ಈ ದಿನ ಅಂಚಕಲ್ಲರಾಯ ಸ್ವಾಮಿ ಜಾತ್ರಾ ಮಹೋತ್ಸವ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಅನೇಕ ಹಾಲು ಮತಸ್ಥರು, ಕುಲಬಾಂಧವರೆಲ್ಲ ಸೇರಿ ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆ ಜಾತ್ರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ಏನು ಇವತ್ತು ಈ ದೇವರ ಆಶೀರ್ವಾದದಿಂದ ಮಳೆ, ಬೆಳೆ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲ ಹೋಗಿ ಎಲ್ರಿಗೂ, ಸಮಸ್ತ ಕುಲಬಾಂಧವರಿಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಮತ್ತು ಅತಿ ವಿಜೃಂಭಣೆಯಿಂದ ಅಂತ ನಡೆದಂಥ ಈ ಜಾತ್ರೆ ನಿಜಕ್ಕೂ ಕೂಡ ಭಾಳ ಸಂತೋಷವಾಗಿ ನಡೀತಿದೆ ಅಂದರೆ ತಪ್ಪಾಗಲಾರದು. ಆ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ.
ಹೆಂಗಿದೆ ಸರ್ ಈಗ? ಅಲ್ಲಲ್ಲೇ ಹಾಕಿದಾರಲ್ಲ, ಟೆಂಟ್ಗಳು ಹಾಕೊಂಡು ಮಾಡ್ಕೊಂಡು.
ಹೌದು, ಇದೊಂಥರ ನಮ್ಮ ಗ್ರಾಮೀಣ ಸೊಗಡು. ಈ ಗ್ರಾಮೀಣ ಸೊಗಡು ಎಲ್ಲರೂ ಸೇರಿ, ಎಲ್ಲ ಒಂದು ಕಡೆ ಸೇರಿ ಕುಲಬಾಂಧವರೆಲ್ಲನೂ ಒಂದು ದೊಡ್ಡ ಹಬ್ಬದ ರೀತಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕೂಡ ಆನಂದಿಸಬೇಕಾದಂಥ ಒಂದು ವಿಚಾರ.